ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕಳೆದ ತರಗತಿಯಲ್ಲಿ ನಾವು ಷಡಕ್ಷರ ದೇವ ಬರೆದಿರುವಂತಹ ಸೌಜನ್ಯ ವಿದುರನಾದೇನ್ ಅನ್ನುವಂಥ ಪದ್ಯವನ್ನು ನೋಡಿದ್ವಿ. ಇಂದಿನ ಈ ತರಗತಿಯಲ್ಲಿ ಹರಿಹರ ಬರೆದಿರುವಂತಹ Adidanaadidanaahaa Shankara ಅನ್ನುವ ಪದ್ಯವನ್ನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ರಗಳೆ ಇತಿಹಾಸ ಕುರಿತು, ಅಂದರೆ ರಗಳೆ ಸಾಹಿತ್ಯದ ಇತಿಹಾಸ ಕುರಿತು ನೋಡೋಣ. ರಗಳೆ ಕನ್ನಡದ ವಿಶೇಷವಾದಂತಹ ಒಂದು ಪದ್ಯ ಜಾತಿ, ಪ್ರಸಿದ್ಧವಾದಂತಹ ದೇಶೀಯ ಛಂದಸ್ಸು. ಇದನ್ನ ರಗಟ, ರಗಡ, ಪದ್ದಳಿ ಮುಂತಾದ ಹೆಸರಿನಿಂದ ಕರೆಯಲಾಗಿದೆ. ಈ ಪದ್ಯ ಜಾತಿಯಲ್ಲಿ ಲಲಿತ ರಗಳೆ, ಉತ್ಸಾಹ ರಗಳೆ, ಮಂದಾನೀಲ ರಗಳೆ ಎಂಬ ಮೂರು ಪ್ರಭೇದಗಳಿವೆ. ಈ ದೇಶೀಯವಾದಂತಹ ಛಂದಸ್ಸಿದು. ಇದನ್ನ ಏನಂತ ಕರೀತಾರೆ ಅಂದ್ರೆ ರಗಟ, ರಗಡ, ಪದ್ದಳಿ ಅನ್ನುವಂಥ ಹೆಸರಿನಿಂದ ಕೂಡ ಇದನ್ನು ಗುರುತಿಸ್ತಾರೆ. ಈ ರಗಳೆ ಒಳಗ ಮೂರು ತರನಾದಂತಹ ಪ್ರಭೇದಗಳನ್ನು ಕಾಣ್ತೀವಿ. ಒಂದು ಲಲಿತ ರಗಳೆ ಅನ್ನುವಂಥದ್ದು, ಇನ್ನೊಂದು ಉತ್ಸಾಹ ರಗಳೆ, ಮತ್ತೊಂದು ಮಂದಾನೀಲ ರಗಳೆ ಅನ್ನುವಂಥದ್ದು. ಈ ಹಳಗನ್ನಡ ಕಾವ್ಯಗಳಲ್ಲಿ ಒಂದನೇ ನಾಗವರ್ಮನ ಚಂದೋಂಬುದಿ ಅನ್ನುವಂಥ ಕಾವ್ಯದಲ್ಲಿಯ ಅಥವಾ ಕೃತಿಯಲ್ಲಿಯ ಮೊದಲಿಗೆ ಇದರ ಪ್ರಸ್ತಾವನೆ ಬರುತ್ತೆ. ಒಂದನೇ ನಾಗವರ್ಮನ ಚಂದೋಂಬುದಿ ಅನ್ನುವಂತಹ ಕೃತಿಯಲ್ಲಿ ಇದರ ಬಗ್ಗೆ ಮೊದಲಿಗೆ ಪ್ರಸ್ತಾಪ ಬರುತ್ತೆ. ನಂತರದಲ್ಲಿ ಜಯಕೀರ್ತಿಯು ತನ್ನ ಚಂದೋನು ಶಾಸನದಲ್ಲಿ ಇದನ್ನ ಏನಂತ ಹೇಳ್ತಾನಂದ್ರೆ ರಗಟ ಎಂದು ಕರೆದಿದ್ದಾನೆ. ಚಂದೋನು ಶಾಸನದಲ್ಲಿ ಜಯಕೀರ್ತಿಯು ಕೂಡ ಇದನ್ನ ರಗಟ ಎಂದು ಕರೆದಿದ್ದಾನೆ. ಅಲ್ಲದೆ ಗುಣಚಂದ್ರನ ಛಂದಸಾರದಲ್ಲಿ ರಗಳೆ, ರಗಟ ಎಂಬ ಪ್ರಸ್ತಾಪವು ಬಂದಿದೆ. ಅಷ್ಟಲ್ಲದೆ ಇದು ಗುಣಚಂದ್ರನ ಛಂದಸಾರದಲ್ಲಿಯ ರಗಳೆ, ರಗಟ ಎಂಬ ಪ್ರಸ್ತಾಪವು ಬಂದಿದೆ. ಈ ರೀತಿ ನಾಗವರ್ಮನ ಛಂದೋಬುದಿಯೊಳಗೆ ಯಾವ್ದು ಬಂತು ಅಂದ್ರೆ ಈ ಛಂದಸ್ಸಿನ ಬಗ್ಗೆ ಹೇಳಿದಾನೆ. ಜಯಕೀರ್ತಿಯು ತನ್ನ ಛಂದಾನುಶಾಸನದೊಳಗೆ ಹೇಳ್ಕೊಂಡಿದ್ದಾನೆ. ಗುಣಚಂದ್ರ ಈ ಛಂದೋಸಾರ ಅಥವಾ ಛಂದಸಾರ ಅನ್ನುವಂಥದ್ರಲ್ಲಿ ರಗಳೆ, ರಗಟ ಎಂಬ ಪ್ರಸ್ತಾಪವು ಬಂದಿದೆ. ಇನ್ನ ಆತ ಮುಂದುವರೆದು ಹೇಳುವಂಥದ್ದಂದ್ರೆ, ರಗಳೆಯ ಮೂಲ ಪ್ರಾಕೃತವೆಂದು ಸಂಸ್ಕೃತವೆಂದು ಕನ್ನಡ ಜನಪದದ ದೇಶೀಯ ಮೂಲದಿಂದ ಬಂದಿದೆ ಎಂದು ವಿದ್ವಾಂಸರಲ್ಲಿ ಜಿಜ್ಞಾಸೆ ಇದೆ. ಇದು ಮೂಲವಾಗಿ ಎಲ್ಲಿಂದ ಬಂತು ಏನು ಅನ್ನುವಂಥದ್ದು ಕ್ಲಿಯರ್ ಆಗಿ ಹೇಳದೇ ಇರುವಂತಹ ಹಲವಾರು ಸಂದರ್ಭಗಳು ವಿದ್ವಾಂಸರಲ್ಲಿವೆ ಅನ್ನುವಂಥದ್ದು. ಇದು ಪ್ರಾಕೃತ ಮೂಲ ಅಂತೇಳಿ ಒಂದಿಷ್ಟು ಜನ ವಿದ್ವಾಂಸರು ಕರೆದ್ರೆ, ಇದು ಸಂಸ್ಕೃತದ ಮೂಲ ಅಂತೇಳಿ ಇನ್ನೊಂದಿಷ್ಟು ಜನ ಕರೀತಾರೆ. ಅಲ್ಲಲ್ಲ, ಇದು ಕನ್ನಡ ಜನಪದದ ದೇಶೀಯ ಮೂಲದಿಂದ ಬಂದಿರುವಂಥದ್ದು ಅಂತೇಳಿ ಮತ್ತೆ ಬೇರೆ ಬೇರೆ ವಿದ್ವಾಂಸರು ಕರೀತಾರೆ. ಹೀಗಾಗಿ ಇದು ಯಾವುದಕ್ಕೆ ಮೂಲ ಅನ್ನುವಂಥದ್ದು, ಎಲ್ಲಿಂದ ಮೂಲವಾಗಿ ಬಂದಿದೆ ಅನ್ನುವಂಥದ್ದು ರಗಳೆ ಬಗ್ಗೆ ಇನ್ನೂ ಸ್ಪಷ್ಟವಾದ ನಿಲುವು ಇಲ್ಲ. ಇನ್ನ ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗದಲ್ಲಿ ರಗಳೆಯ ಪ್ರಸ್ತಾಪವಿಲ್ಲ. ಮೇರುಕೃತಿಯಾಗಿರುವಂತಹ ಈ ಲಕ್ಷಣ ಗ್ರಂಥವಾಗಿರುವಂತಹ ಈ ಕವಿರಾಜ ಮಾರ್ಗ, ಶ್ರೀ ವಿಜಯನ ರಚಿತವಾಗಿರುವಂತಹ ಈ ಕವಿರಾಜ ಮಾರ್ಗದಲ್ಲಿ ರಗಳೆಯ ಕುರಿತಾದಂತಹ ಪ್ರಸ್ತಾಪವನ್ನ ಎಲ್ಲಿ ಹೇಳೋದಿಲ್ಲ. ಅನಂತರದಲ್ಲಿ ಆದಕವಿ ಅಂತೇಳಿ ಗುರುತಿಸಿಕೊಂಡಿರುವಂತಹ ಅಥವಾ ಆದಕವಿಯಾಗಿರುವಂತಹ ಪಂಪ ತನ್ನ ಆದಿಪುರಾಣ ಮತ್ತು ಪಂಪ ಭಾರತದ ಗಳಲ್ಲಿ ಈ ರಗಳೆಯ ಬಳಕೆ ಇರುವುದನ್ನು ಗಮನಿಸಿದಾಗ ರಗಳೆಯು ಕವಿರಾಜ ಮಾರ್ಗಕಾರನ ಕಾಲದಲ್ಲೂ ಅಥವಾ ಪಂಪನ ಕಾಲದ ಮಧ್ಯಭಾಗದಲ್ಲಿ ಅವಧಿಯಲ್ಲಿ ರೂಪ ತಳೆದಿದೆ ಎಂದು ತೋರುತ್ತದೆ. ಬಹುಶಃ ಇದು ಪಂಪನ ಹಿಂದಿನ ಕಾಲದೊಳಗೂ ಇತ್ತು ಏನೋ, ಅಥವಾ ಅವನ ಕಾಲ ಮಧ್ಯಘಟ್ಟದೊಳಗಿರುವಂಥದ್ದು ಏನೋ, ಹೀಗಾಗಿ ಅದು ರೂಪ ತಳೆದಿತ್ತು ಅನ್ನುವಂಥ ಹಲವಾರು ವಿಚಾರಗಳನ್ನ ಮಧ್ಯಭಾಗದ ಅವಧಿಯಲ್ಲಿ, ಪಂಪನ ಕಾಲದ ಮಧ್ಯಭಾಗದ ಅವಧಿಯಲ್ಲಿ ಆಗಿರ್ಬೋದು ಅಥವಾ ಕವಿರಾಜ ಮಾರ್ಗ ಕಾರಣ ಕಾಲದಲ್ಲಿಯೂ ಆಗಿರ್ಬೋದು, ಇದು ಬಹುಶಃ ರೂಪ ತಳೆದಿತ್ತು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಮುಂದೆ ಹರಿಹರನು ಮೂಲತಃ ಹರಿಹರನ ಮೂಲಕ ಏನಾಯಿತು, ರಗಳೆಗಳು ಹೆಚ್ಚು ಮನ್ನಣೆಯನ್ನು ಪಡ್ಕೊಳ್ತು. ರಗಳೆಗಳನ್ನ ಹರಿಹರ ಅತ್ಯಂತ ಸಮರ್ಪಕವಾಗಿ ಸಮರ್ಥವಾಗಿ ಬಳಕೆ ಮಾಡಿಕೊಂಡ. ಹರಿಹರನ ಕಾವ್ಯ ಪ್ರತಿಭೆಗಳಲ್ಲಿ ರಗಳೆ ನದಿಯಂತೆ ಸುಳಿಯುತ್ತಾ ಬಳಕುತ್ತಾ ಮೊರೆಯುತ್ತಾ ಕಾವ್ಯ ಸಂದರ್ಭಕ್ಕೆ ತಕ್ಕಂತೆ ರೂಪ ತಳೆಯುವುದನ್ನು ನಾವು ಕಾಣಬಹುದು. ಹರಿಹರನ ಕಾಲದಲ್ಲಿ ಅಥವಾ ಹರಿಹರನ ಮೂಲಕ ರಗಳೆ ಏನಾಯ್ತಂದ್ರೆ ಒಂದು ರೀತಿ ಪುನರ್ಜನ್ಮದ ರೀತಿ ಒಳಗ ಅದು ಮತ್ತೆ ಒಂದು ಹೊಸದ ತರವಾದಂತಹ ಈ ಸಾಹಿತ್ಯ, ಅಂದ್ರೆ ಚಂಪು ಸಾಹಿತ್ಯಕ್ಕಿಂತ ಭಿನ್ನವಾಗಿ ಅದು ಏನು ತಲೆದೂರಿತ್ತಲ್ಲ, ಅಲ್ಲಿಂದ ಈ ಹರಿಹರನಿಂದ ಈ ರಗಳೆ ತನ್ನ ಒಂದು ಸಮರ್ಪಕವಾಗಿರುವಂತಹ ಸಮರ್ಥವಾಗಿರುವಂತಹ ಒಂದು ಬಳಕೆ ಆರಂಭವಾಯಿತು. ಹರಿಹರನ ಕಾವ್ಯ ಪ್ರತಿಭೆಯಲ್ಲಿ ರಗಳೆ ನದಿಯಂತೆ ಸುಳಿಯುತ್ತಾ ಬಳಕುತ್ತಾ ಮೊರೆಯುತ್ತಾ ಕಾವ್ಯ ಸಂದರ್ಭಕ್ಕೆ ತಕ್ಕಂತೆ ರೂಪುಗೊಂಡ್ತು. ಅದು ಆ ರೂಪ ತಳೆದಿರುವಂಥದ್ದನ್ನು ನಾವು ಕಾಣ್ಬೋದು. ಮುಂದೆ ಹರಿಹರನ ಕೈಯಲ್ಲಿ ಹರಿಹರನ ಕೈಯಲ್ಲಿ ರಗಳೆಯು ನದಿಯಂತೆ ಸುಳಿಯುತ್ತಾ ಮೆರೆಯುತ್ತಾ ಏನು ಏಳುತ್ತಾ ಬೀಳುತ್ತಾ ಕನಲುತ್ತಾ ಕೊಬ್ಬುತ್ತಾ ಬಗೆ ಬಗೆಯ ಬೆಡಗಿನಿಂದ ಹರಿಯುತ್ತದೆ. ಮುಂದೆ ಅದು ಯಾವ ರೀತಿಯಾಗಿ ಬಳಕೆ ಬಂತು ಅನ್ನೋದು. ಅವನ ಸ್ಫೂರ್ತಿ ವಿಶೇಷವು, ಭಕ್ತಿ ಪರವಶತೆಯು, ಪ್ರತಿಭೆಯ ಸಂಚಾರವು ಅವನ ರಗಳೆಯನ್ನ ಇಚ್ಛೆ ಬಂದ ಹಾಗೆ ಕುಣಿಸುತ್ತದೆ ಎಂದು ವಿದ್ವಾಂಸ DL ನರಸಿಂಹಾಚಾರ್ಯರವರು ಹೇಳ್ತಾರೆ. ಈ ಹರಿಹರನ ರಗಳೆ ಹೆಂಗಿದೆ ಅಂದ್ರೆ ಪ್ರತಿಭೆಗನುಗುಣವಾಗಿ ವಿಶೇಷವಾದಂತಹ ಭಕ್ತಿ ಪರವಶತೆಯನ್ನು ಕೂಡಿರುವಂತಹ ಪ್ರತಿಭೆಗನುಗುಣವಾಗಿ ಈ ರಗಳೆ ತನ್ನ ಸ್ವ ಇಚ್ಛೆಯಿಂದ ತನ್ನ ಇಚ್ಛೆ ಬಂದ ಹಾಗೆ ಕುಣಿಸುತ್ತದೆ ಎಂಬಂತಹ ವಿಚಾರವನ್ನ DL ನರಸಿಂಹಾಚಾರ್ಯರು ಹರಿಹರನ ರಗಳೆಯ ಬಗ್ಗೆ ಅಥವಾ ಆ ಹರಿಹರನ ರಗಳೆಯ ಒಂದು ವೈಭವದ ಬಗ್ಗೆ ಹೇಳ್ತಾರೆ. ಭಾವನೆಗಳ ತೀವ್ರ ಅಭಿವ್ಯಕ್ತಿಗೆ ರಗಳೆ ಅತ್ಯುತ್ತಮ ಛಂದೋ ಮಾರ್ಗ. ಭಾವನೆಗಳ ತೀವ್ರತೆ, ಭಾವನೆ ಅಭಿವ್ಯಕ್ತಪಡಿಸುವಂತಹ ಒಂದು ಈ ರಗಳೆ ಅಲ್ಲಿ ಭಾವನೆಯ ತೀವ್ರತೆಯನ್ನ ವ್ಯಕ್ತಪಡಿಸುವಂಥದ್ದು ಒಂದು ಅತ್ಯುತ್ತಮವಾದಂತಹ ಛಂದೋ ಮಾರ್ಗ ಆಗಿದೆ. ಹರಿಹರನ ಭಕ್ತಿಯ ಆವೇಶಗಳು ಓತಪ್ರೋತಗಳಾಗಿ ಧುಮುಕಲು ರಗಳೆ ತುಂಬಾ ಸಮರ್ಥವಾದಂತಹ ಒಂದು ಸಂವಹನ ಮಾದೆಯಾಗಿದೆ. ಸಂವಹನದ ಒಂದು ಮಾಧ್ಯಮವಾಗಿ ಇದು ರಗಳೆ ಕಾಣ್ಕೊಂಡಿದೆ. ಹೀಗಾಗಿ ಹಳಗನ್ನಡದ ಕಾವ್ಯಗಳಲ್ಲಿ ಅಲ್ಲಲ್ಲಿ ಮಿಂಚಿ ಮರೆಯಾಗುತ್ತಿದ್ದಂಥ ರಗಳೆ ಹರಿಹರನಲ್ಲಿ ಸಮಗ್ರ ಕಾವ್ಯವಾಗಿ ಮೈದೊಳೆಯಿತು. ಈ ಹರಿಹರನ ಶಿವಶರಣರ ರಗಳೆಗಳು ಅನ್ನುವಂಥದ್ದನ್ನು ನೋಡಿದ್ರೆ ಇಡೀ ಈ ವಚನ ಸಾಹಿತ್ಯದ ಎಷ್ಟು ಶರಣರು ಬರ್ತಾರೋ ಅವ್ರ ಕುರಿತಾಗಿ 108ಕ್ಕಿಂತಲೂ ಹೆಚ್ಚು ರಗಳೆಗಳನ್ನ ಬರೆದಿದ್ದಾರೆ ಅನ್ನುವಂಥದ್ದು ನಾವು ಕೇಳ್ತೇವೆ. ಹಿಂಗ ತಮ್ಮ ಕಾವ್ಯದ ರಚನೆಯನ್ನ ಒಂದು ರಗಳೆಯ ಚಂದವನ್ನ ಬಳಕೆ ಮಾಡಿಕೊಂಡು ತಮ್ಮ ಕಾವ್ಯದ ಹಲವು ಭಾವನೆಗಳನ್ನ ಈ ರಗಳೆ ಮೂಲಕ ಹರಿಹರರು ವ್ಯಕ್ತಪಡಿಸ್ತಾರೆ. ಒಟ್ಟಾರೆಯಾಗಿ ಹರಿಹರ ನಂತರ ರಗಳೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮತ್ತೆ ಮರುಹುಟ್ಟು ಪಡ್ಕೊಡ್ತು. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸರಳ ರಗಳೆ, ಮಹಾಛಂದಸ್ಸು ಎಂಬ ಪ್ರಸಿದ್ಧಿ ಪಡೆದಿರುವಂಥದ್ದು. ನಂತರ ಪ್ರಾಸ ನಿಯಮಗಳನ್ನ ತೊರೆದು ಲಲಿತ ರಗಳೆ, ಇಂಗ್ಲಿಷ್ ಸಾಹಿತ್ಯದಲ್ಲಿ ಇರುವಂತ ಬ್ಲ್ಯಾಂಕ್ ವರ್ಸ್ ಅನ್ನುವಂಥ ಮಾದರಿಯಲ್ಲಿ ಆಧುನಿಕ ಕನ್ನಡದ ನಾಟಕಗಳು ಸರಳ ರಗಳೆಯಾಗಿ ಮೂಡಿ ಬಂದಿವೆ. ಕುವೆಂಪು ಅವರ ಚಿತ್ರಾಂಗದ ಅನ್ನುವಂಥದ್ದು ಮತ್ತು ಅವರ ಮಹಾಕಾವ್ಯ ಆಗಿರುವಂತಹ ಶ್ರೀರಾಮಾಯಣ ದರ್ಶನಂ ಅನ್ನುವಂಥದ್ರಲ್ಲಿಯೂ ಕೂಡ ಈ ಸರಳ ರಗಳೆಯನ್ನ ನಾವು ಕಾಣಬಹುದು. ಚಿತ್ರಾಂಗದ ಮತ್ತು ಅವರ ಮಹಾಕಾವ್ಯ ಆಗಿರುವಂತಹ ಶ್ರೀರಾಮಾಯಣ ದರ್ಶನಂ ಅದರಲ್ಲೂ ಕೂಡ ಪರಿಣಾಮಕಾರಿಯಾಗಿ ಈ ಸರಳ ರಗಳೆಯನ್ನ ಬಳಕೆ ಮಾಡಿಕೊಂಡಿದ್ದಾರೆ. ಹೊಸಗನ್ನಡ ಕಾವ್ಯದಲ್ಲೂ ಕುವೆಂಪು ಈ ಪದ್ಯ ಜಾತಿಯನ್ನ ಕೆಲವು ಬದಲಾವಣೆಯ ಮೂಲಕ ಸರಳ ರಗಳೆ ಎಂದು ಕರೆದು ತಮ್ಮ ಮಹಾಕಾವ್ಯದೊಳಗೆ ಬಳಕೆ ಮಾಡಿಕೊಂಡ್ರು. ಒಟ್ಟಾರೆಯಾಗಿ ಇಷ್ಟು ಒಂದು ಹರಿಹರ ಯಾವುದು ಈ ರಗಳೆಗೆ ಕಾರಣೀಭೂತನಾದ್ರೂ ಸಹಿತ ನಂತರ ಹೊಸಗನ್ನಡದ ಒಂದು ತಿರುವನ್ನ ಈ ರೀತಿಯಾಗಿ ಪಡ್ಕೊಳ್ತು ಅನ್ನುವಂಥ ವಿಚಾರವನ್ನ ಕಂಡುಕೊಂಡಿವಿ. ಇಷ್ಟು ಈ ರಗಳೆಯ ಸಾಹಿತ್ಯದ ರೂಪರೇಷೆ, ಹುಟ್ಟು, ಬೆಳವಣಿಗೆ ಮತ್ತು ಅದನ್ನು ಆಧುನಿಕವಾಗಿ ಯಾವ ರೀತಿಯಾಗಿ ಬದಲಾವಣೆ ಮಾಡಿಕೊಂಡು ಕಾವ್ಯಗಳನ್ನು ರಚನೆ ಆಯಿತು, ಮಹಾಕಾವ್ಯಗಳ ರಚನೆ ಆದವು ಅನ್ನುವಂಥದ್ದನ್ನ ನಾವು ತಿಳಿದುಕೊಂಡ್ವಿ. ಇಷ್ಟನ್ನು ನಾವು ಈ ರಗಳೆ ಇತಿಹಾಸವನ್ನ ಅಥವಾ ರಗಳೆ ಸಾಹಿತ್ಯದ ಪರಿಚಯವನ್ನು ಮಾಡ್ಕೊಂಡಿವಿ. ಈಗ ಈ Adidanaadidanaahaa Shankara ಅನ್ನುವಂತ ಹರಿಹರ ರಚಿಸಿರುವಂತ ಈ ಕಾವ್ಯವನ್ನ ನೋಡೋ ಪೂರ್ವದೊಳಗ ನಾವು ಆ ಹರಿಹರನ ಪರಿಚಯವನ್ನು ನೋಡೋಣ. ಹರಿಹರ 13ನೇ ಶತಮಾನದ ಕ್ರಾಂತಿಕಾರಿ ಕವಿ. ತಂದೆ ಮಹಾದೇವ, ತಾಯಿ ಶರ್ವಾಣಿ. ತಂದೆ ಮಹಾದೇವ ಮತ್ತು ಇವನ ತಾಯಿ ಶರ್ವಾಣಿ. ಈತನ ಗುರು ಮಾಯಿದೇವ. ಈ ಹರಿಹರನ ಗುರು ಯಾರು ಅಂದ್ರೆ ಮಾಯಿದೇವ ಅನ್ನುವಂಥವ್ರು. ಹರಿಹರ ಎರಡನೇ ಬಲ್ಲಾಳನ ಆಸ್ಥಾನಕದಲ್ಲಿ ಕರ್ಣಿಕನಾಗಿ ಸೇವೆ ಸಲ್ಲಿಸ್ತಿದ್ದನು. ಹರಿಹರನ ಎರಡನೆಯ ಬಲ್ಲಾಳ, ಹರಿಹರ ಏನ್ ಮಾಡಿದ, ಎರಡನೇ ಬಲ್ಲಾಳನ ಆಸ್ಥಾನದಲ್ಲಿ ಕರ್ಣಿಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದ. ಸ್ವತಂತ್ರ ಮನೋಭಾವದವನಾಗಿದ್ದು ಭಕ್ತ ಕವಿಯೂ ಆಗಿದ್ದ ಈತ ಅವನು ಅರಮನೆಯ ಉಳಿಗ ಹಿಡಿಸದೆ ಹಂಪೆಗೆ ಬಂದು ವಿರೂಪಾಕ್ಷನ ಸನ್ನಿಧಿಯಲ್ಲಿ ನೆಲೆಸಿದನು ಅನ್ನುವಂಥದನ್ನ. ಆ ಅರಮನೆಯ ಆ ಉಳಿಗ ಸ್ಥಿತಿ ಏನಿತ್ತಲ್ಲ ಅದು ಅವರಿಗೆ ಸರಿ ಅನಿಸ್ಲಿಲ್ಲ ಅಲ್ಲಿಯ ವಾತಾವರಣ. ಯಾಕಂದ್ರೆ ಸ್ವತಂತ್ರ ಮನೋಭಾವವನ್ನುಳ್ಳಂತ ಈ ಭಕ್ತ ಕವಿಯಾಗಿರುವಂತ ಹರಿಹರ ಏನ್ ಮಾಡ್ತಾನೆ, ಅರಮನೆಯನ್ನೇ ತೊರೆದು ಮುಂದೆ ಎಲ್ಲಿಗೆ ಬರ್ತಾನ ಅಂದ್ರೆ ಹಂಪೆಗೆ ಬಂದು ವಿರೂಪಾಕ್ಷನ ಸನ್ನಿಧಿಯಲ್ಲಿ ನೆಲೆಸ್ತಾನೆ. ವಿರೂಪಾಕ್ಷನ ಸನ್ನಿಧಿಯಲ್ಲಿ ಅಂದ್ರೆ ಹಂಪೆಯೊಳಗೆ ನೆಲೆಸ್ತಾನೆ. 64 ಪುರಾತನ ರಗಳೆಗಳು, ಶಿವಶರಣ ರಗಳೆಗಳು, ಗಿರಿಜಾ ಕಲ್ಯಾಣ ಎಂಬ ಚಂಪು ಕಾವ್ಯ, ಶತಕಗಳು, ಅಷ್ಟಕಗಳು ಬರೆಯುವ ಮೂಲಕ ಕನ್ನಡ ಕಾವ್ಯ ಪ್ರಪಂಚವನ್ನ ಶ್ರೀಮಂತಗೊಳಿಸಿದ. ಇಲ್ಲಿ 64 ಪುರಾತನರ ರಗಳೆಗಳನ್ನು ಬರಿತಾನೆ, ಶಿವಶರಣರ ರಗಳೆಗಳನ್ನು ಬರಿತಾನೆ, ಮತ್ತೆ ಒಂದು ಚಂಪು ಕಾವ್ಯವಾಗಿರುವಂತಹ ಗಿರಿಜಾ ಕಲ್ಯಾಣ ಅನ್ನುವಂಥ ಚಂಪು ಕಾವ್ಯವನ್ನು ಕೂಡ ಈತ ರಚನೆ ಮಾಡ್ತಾನೆ. ಹಿಂಗ ಇವರ ಒಂದು ರಚನೆಯಿಂದಾಗಿ ಕನ್ನಡದ ಕಾವ್ಯ ಪ್ರಪಂಚ ಏನಾಗಿದೆ, ಶ್ರೀಮಂತಗೊಂಡಿದೆ. ಪೂರ್ವ ಕವಿಗಳಂತೆ ಪುರಾಣ ಪುರುಷನೋ ಐತಿಹಾಸಿಕ ವ್ಯಕ್ತಿಗಳನ್ನು ತನ್ನ ಕಾವ್ಯದ ನಾಯಕರನ್ನಾಗಿಸಿ ಕಾವ್ಯ ರಚಿಸದೆ ಕಾಯಕ ನಿರತ ಜನಸಾಮಾನ್ಯರನ್ನೇ ನಾಯಕರನ್ನಾಗಿಸಿ ರಗಳೆಗಳನ್ನು ರಚಿಸಿದ ಕ್ರಾಂತಿಕಾರಿ ಕವಿ ಈತ. ಪೂರ್ವ ಕವಿಗಳಂತೆ ಒಬ್ಬ ರಾಜನನ್ನು ಬಿಂಬಿಸುವಂಥದ್ದು ಅಥವಾ ಪುರಾಣ ಪುರುಷನನ್ನು ಬಿಂಬಿಸುವಂಥದ್ದು ಅಥವಾ ಐತಿಹಾಸಿಕ ವ್ಯಕ್ತಿಯಾಗಿ ಏನು ತಮಗ ನೆಲೆಯನ್ನು ಕೊಟ್ಟಿದ್ದಾನೋ ಆತನನ್ನ ಸಮೀಕರಿಸಿ ಬರೆಯುವಂತಹ ಹಲವಾರು ಕಾವ್ಯಗಳನ್ನ ಬರೆದಿರುವಂಥದ್ದನ್ನು ನಾವು ಕಾಣ್ತೀವಿ. ಆದ್ರೆ ಈತ ಏನ್ ಮಾಡಿದ ಅಂದ್ರೆ, ಈತನ ಕಾವ್ಯದ ನಾಯಕ ಯಾರಾಗಿರ್ತಿದ್ದು ಅಂದ್ರೆ ಜನಸಾಮಾನ್ಯರನ್ನಾಗಿ ಕಾಯಕ ನಿರತ ಜನಸಾಮಾನ್ಯರೇ ಇವನ ಕಾವ್ಯದ ನಾಯಕನಾಗಿರ್ತಾ ಇದ್ದ. ಅದನ್ನ ರಗಳೆಗಳಲ್ಲಿ ಚಿತ್ರಿಸಿದ್ದಾರೆ. ಈತ ಒಬ್ಬ ಕ್ರಾಂತಿಕಾರಿ ಕವಿ ಎಂದು ಕೂಡ ಇಲ್ಲಿ ಬಣ್ಣಿಸಬಹುದು. ಜನಸಾಮಾನ್ಯರ ಆಡುಭಾಷೆ ಹಾಗೂ ನುಡಿಗಟ್ಟುಗಳನ್ನ ಕಾವ್ಯ ರಚನೆಗಳಲ್ಲಿ ಬಳಸಿಕೊಂಡಿದ್ದಾನೆ. ಜನಸಾಮಾನ್ಯರ ಆಡುಭಾಷೆ ಮತ್ತು ನುಡಿಗಟ್ಟುಗಳನ್ನ ತನ್ನ ಕಾವ್ಯ ರಚನೆಯಲ್ಲಿ ಬಳಸಿಕೊಂಡಿದ್ದಾನೆ. ಕವಿಯ ಭಕ್ತಿ ನಿರ್ಭರತೆ, ಭಾವಾವೇಶ, ರಸಾವಿಷ್ಕಾರದ ತಲ್ಲೀನತೆಗಳು ಕನ್ನಡ ಕಾವ್ಯಕ್ಕೆ ಮೆರಗನ್ನು ತಂದಿವೆ. ಆತನ ಭಾವಾವೇಶ ಆಗಿರಬಹುದು, ಭಕ್ತಿಯ ನಿರ್ಭತೆ ಅನ್ನುವಂಥದ್ದಾಗಿರ್ಬೋದು, ರಸ ಆವಿಷ್ಕಾರದ ಬಗ್ಗೆ ಮತ್ತು ತಲ್ಲೀನತೆಗಳು ಈ ಕನ್ನಡದ ಕಾವ್ಯದ ಮೇರೆಗಳನ್ನ ತಂದು ನಿಲ್ಲಿಸಿವೆ ಅಂದ್ರೆ ಅದು ತಪ್ಪಾಗ್ಲಾರ್ದು. ಇಷ್ಟು ಕವಿಯ ಪರಿಚಯ. ಜೊತೆಗೆ ಈ ಕಾವ್ಯದ ಕುರಿತಾಗಿ ಹೇಳ್ತಾರೆ. ಪ್ರಸ್ತುತ ರಗಳೆಯಲ್ಲಿ ಶಿವಭಕ್ತನಾದ ಗುಂಡಯ್ಯನು ಮಡಿಕೆ ಮಾಡುವ ವೃತ್ತಿಯನ್ನೇ ಆಧ್ಯಾತ್ಮ ಸಾಧನೆಯನ್ನಾಗಿಸಿದ್ದನು. ಮಡಿಕೆ ಮಾಡುವ ಸಲಕರಣೆಗಳೇ ಆಧ್ಯಾತ್ಮ ಸಾಧನೆಯ ಸಲಕರಣೆಗಳು. ಬಸವಣ್ಣನವರು ಹೇಳಿರುವ ಹಾಗೆ ಕಾಯಕವೇ ಕೈಲಾಸ ಅನ್ನುವಂಥ ರೀತಿಯೊಳಗ ಯಾವಾಗ ವ್ಯಕ್ತಿ ತನ್ನ ಕಾಯಕದೊಳಗ ಶ್ರದ್ಧಾಭಕ್ತಿಯಿಂದ ಮನಸ್ಪೂರ್ವಕವಾಗಿ ಅದು ಕನಿಯಾಗ್ತಾನೋ ಆತ ಕೈಲಾಸವನ್ನ ಕಾಣಕ್ ಸಾಧ್ಯ ಐತಿ, ಅಥವಾ ಕೈಲಾಸವನ್ನ ಕಂಡಂತ ಒಂದು ಅನುಭವವನ್ನ ಆತ ಪಡ್ಕೊಳ್ತಾನೆ ಅನ್ನುವಂಥ ರೀತಿ ಒಳಗ ಹೇಳ್ತಾರಲ್ಲ, ಅದೇ ತರ ಇಲ್ಲಿ ಶಿವಭಕ್ತನಾಗಿರುವಂತಹ ಗುಂಡಯ್ಯ ತನ್ನ ಮಡಿಕೆ ಮಾಡುವ ಕಾಯಕದಲ್ಲಿಯೇ ಆ ವೃತ್ತಿಯಲ್ಲಿಯೇ ಆಧ್ಯಾತ್ಮ ಸಾಧನೆಯನ್ನಾಗಿಸಿದವನು. ಆ ವೃತ್ತಿಯನ್ನೇ ಆಧ್ಯಾತ್ಮ ಸಾಧನೆಯನ್ನು ಮಾಡಿರುವಂತವನು. ಮಡಿಕೆ ಮಾಡುವ ಸಲಕರಣೆಗಳೇ ಆಧ್ಯಾತ್ಮ ಸಾಧನೆಯ ಸಲಕರಣೆಗಳು. ಅಲ್ಲೇನ್ ಮಡಿಕೆ ಮಾಡಕ್ ಅವನ್ ಮಣ್ಣನ್ನು ಹದಗೊಳಿಸುವಂಥದ್ದು, ನೀರು ಅಲ್ಲಿ ನೀರಿಗೆ ಹಾಕುವಂಥದ್ದು, ನಂತರ ಅಲ್ಲಿ ಆ ಮಡಿಕೆ ಮಾಡ್ಬೇಕಾದ್ರ ತಿರುಗಿಸುವಂತ ಚಕ್ರ ಆಗಿರ್ಬೋದು, ಆ ತಿರುಗಿಸುವ ಕಟ್ಟಿಗೆ ಆಗಿರ್ಬೋದು, ಅಥವಾ ಆ ಚಕ್ರವನ್ನ ಹಿಡಿದಿರುವಂತ ಮೇಟಿ ಅನ್ನುವಂಥದ್ದು, ಈ ಎಲ್ಲವುಗಳನ್ನ ಅವರು ಆಧ್ಯಾತ್ಮದ ಒಂದು ಸಾಧನ ಸಲಕರಣೆಗಳನ್ನಾಗಿ ಮಾಡ್ಕೊಂಡಿದ್ರು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ತಾರೆ. ಶಿವಪೂಜೆ, ಧ್ಯಾನ, ಶಿವಭಕ್ತಿ ಪಾರಮ್ಯವನ್ನ ತನ್ನ ಕಾಯಕದಲ್ಲಿಯೇ ಮಿಳಿತಗೊಳಿಸಿ ಏಕಭಾವದಿಂದ ಶಿವನನ್ನ ಸ್ತುತಿಸುತ್ತವನು. ಏಕಭಾವದಿಂದ ಶಿವನನ್ನ ಸ್ತುತಿಸುವವನು. ಶಿವಪೂಜೆ, ಧ್ಯಾನ, ಶಿವಭಕ್ತಿಯಿಂದ. ಯಾವುದೇ ಆಡಂಬರದ ಭಕ್ತಿ ಅಲ್ಲ ಇಲ್ಲಿ. ಶಿವಪೂಜೆಯನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು ಒಂದು ಆಡಂಬರ ಭಕ್ತಿ ಅಲ್ಲ, ತೋರಿಕೆಯ ಭಕ್ತಿ ಆಗಿರಲಿಲ್ಲ. ಒಂದು ತನ್ನ ಕಾಯಕದಲ್ಲಿಯೇ ಅಷ್ಟೊಂದು ಉನ್ಮಾದತೆಯನ್ನ ಹೊಂದಿರುವಂತಹ ವ್ಯಕ್ತಿತ್ವ ಅವನದಾಗಿದೆ.
ಈ ಶಿವನು ಇವನ ಭಕ್ತಿಗೆ ಮೆಚ್ಚಿ ಇವನ ಗಡಿಗೆಯ ತಾಳಕ್ಕೆ ಕುಣಿದು ಅಚ್ಚರಿಸಿಗೊಳಿಸಿದನು. ಶಿವನು ಗುಂಡಯ್ಯನನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋಗಿ ಘನ ಪದವಿಯನ್ನಿಟ್ಟ ಪ್ರಸಂಗ ಇಲ್ಲಿ ಚಿತ್ರಿತವಾಗಿದೆ. ಅವನಿಗೆ ಒಂದು ಘನ ಪದವಿಯನ್ನ ಕೊಟ್ಟು ಆತನನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋಗುವಂಥದ್ದು ಇಲ್ಲಿಯ ಒಂದು ಸಂದರ್ಭವನ್ನು ನಾವು ಕಾಣ್ತೀವಿ. ಅಂದ್ರೆ ಅಷ್ಟೊಂದು ಭಕ್ತಿಯ ಪರವಶತೆಯನ್ನ ಆ ಕುಂಬಾರ ಗುಂಡಯ್ಯ ಆಗಿದ್ದ ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥಕೊಳ್ಬಹುದು. ಇಷ್ಟು ಮುಂದುವರೆದು ಹೇಳೋದಾದ್ರೆ ಈ ಪದ್ಯದ ಆಶಯ ಏನಿದೆ ಅನ್ನೋದು, ದೇವರ ಸೃಷ್ಟಿಯಲ್ಲಿ ಎಲ್ಲರೂ ಒಂದೇ. ಆ ದೇವರ ಸೃಷ್ಟಿಯಲ್ಲಿ ನಾವೆಲ್ಲರೂ ಒಂದೇ. ಯಾರು ಬಡವ, ಬಲ್ಲಿದ, ಮೇಲು ಕೀಳು ಎಂಬ ತರತಮ ಭಾವಗಳು ಕೇವಲ ಮಾನವರ ಸೃಷ್ಟಿ. ಇವನು ಶ್ರೀಮಂತ, ಇವನು ಬಡವ, ಇವನು ಉನ್ನತ ವರ್ಗದವನು, ಇವನು ಕನಿಷ್ಠ ವರ್ಗದವನು, ಇವನು ಉಳ್ಳಂತವನು, ಇವನು ಉಳ್ಳದೇ ಇರುವಂತವನು ಅನ್ನುವಂಥ ಈ ತಾರತಮ್ಯವನ್ನು ಮಾಡ್ಕೊಂಡವ್ರು ಯಾರು ಅಂದ್ರೆ ಮನುಷ್ಯ ತನ್ನ ಭಾವಕ್ಕನುಗುಣವಾಗಿಯೋ ಅಥವಾ ತನ್ನ ಕೃತ್ಯಕ್ಕನುಗುಣವಾಗಿಯೋ ಈ ರೀತಿ ಮಾಡ್ಕೊಂಡಿದ್ದಾನೆ. ಕಾಯಕ ನಿಷ್ಠೆ, ಕಾಯಕದಿಂದಲೇ ಕೈಲಾಸ ಎಂದು ಕಾಯತತ್ವವನ್ನ ನಂಬಿದವರು ಹಿಡಿದ ಗುರಿಯನ್ನ ತಲುಪಲು ತಾವು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ತಮ್ಮನ್ನ ಅರ್ಪಿಸಿಕೊಳ್ತಾರೆ. ತಾವು ಈ ಹಿಡಿದಿರುವಂತ ಕೆಲಸ ಆಗಿರ್ಬೋದು ಅಥವಾ ತಾನು ಕಂಡುಕೊಂಡಂತ ಈ ಕಾರ್ಯ ಆಗಿರ್ಬೋದು, ಅದನ್ನ ಏನಾಗ್ತತಿ ತಲುಪಲು ತಾವು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ಅರ್ಪಿಸಿಕೊಂಡಾಗ ಮಾತ್ರ ಅದು ಒಂದು ದೈವ ಸಂಭೂತನಾದಂಥ ಶಿವನ ಪ್ರೀತಿಗೆ ಪಾತ್ರ ಆಗಕ್ಕೆ ಸಾಧ್ಯ ಇದೆ. ನಂಬಿ ಕರೆದಡೆ ಓ ಎನ್ನನೇ ಶಿವನು ಎನ್ನುವಂತೆ ಇಂಥವರಿಗೆ ಬದುಕಿನಲ್ಲಿ ಸೋಲೆಂಬುದೇ ಇಲ್ಲ, ಅವರಿಗೆ ಪರಮಾತ್ಮನ ಸಾಕ್ಷಾತ್ಕಾರವು ಆಗಿದೆ. ನಾವು ಭಕ್ತಿಯಿಂದ ಅಥವಾ ನಂಬಿ ಶಿವನನ್ನು ಕರೆದ್ರೆ ಆತ ಓ ಎನ್ನ ಎಂದೇ ಅಂತಾನೆ ಎನ್ನುವಂತೆ ಆತ ನಮ್ಮ ಈ ಭಕ್ತಿ ಭಾವಕ್ಕೆ, ನಂಬಿಕೆಗೆ, ತಾಳ್ಮೆಗೆ ಆತನು ಸಂಪೂರ್ಣ ಅನುಗ್ರಹಸ್ಥನಾಗಿರ್ತಾನೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಆತ ವ್ಯಕ್ತಪಡಿಸ್ತಾನೆ. ಇಂಥ ಶಿವನು ಕಾಣುವಂತ ಒಂದು ನೆಲೆಗಳು ಅಥವಾ ಮಾರ್ಗಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಕಾಣುವ ಪರಿ ಮಾತ್ರ ಒಂದೇ. ಅವನನ್ನು ಆರಾಧನೆ ಮಾಡುವಂಥದ್ದು ಅಥವಾ ಕಾಯಕದಿಂದ ಕಾಣುವಂಥದ್ದು ಬೇರೆ ಬೇರೆ ವೃತ್ತಿಯನ್ನಾಗಿರ್ಬೋದು, ಆದರೆ ಅವನನ್ನು ಕಾಣುವಂಥದ್ದು ಏನಿದೆ ಅಲ್ಲ ಪರಮಾತ್ಮನನ್ನ, ಅದು ಆತನ ಕಾಣುವ ಪರಿಗಳು ಬೇರೆ ಬೇರೆ ಇದ್ರೂ ಸಹಿತ ಆತನ ರೂಪ ಒಂದೇ, ಎಲ್ಲರಿಗೂ ಅನುಗ್ರಹ ಸಾಕ್ಷಾತ್ಕಾರವು ಹಾಗೆ ಆಗತ್ತೆ ಅನ್ನುವಂಥ ವಿಚಾರವನ್ನ ಈ ಪದ್ಯದ ಮೂಲಕ ನಾವು ಅರ್ಥಕೊಳ್ಳಬಹುದಾಗಿದೆ.
ಈ ಪದ್ಯವನ್ನ ನೋಡೋಣ. ಅಲ್ಲಿ ಶಿವನು ಈ ಕುಂಬಾರ ಗುಂಡಯ್ಯನ ಭಕ್ತಿಯ ಬಗ್ಗೆ ಹೇಳ್ತಾ ಇರುವಂತ ಸಂದರ್ಭ. ಅಲ್ಲಿ ಹೇಳ್ತಾನ ಅವನೇನ್ ಹೇಳ್ತಾನ, ಅಂಡಲೇವ ಮಾಯೆಯಂ ಬೆಂಕೊಂಡನನ್ ಅಂತರ್ಮುಖೈಕ ಪೂಜೆಯನ್ನೊಲವಿಂ ಕಂಡನನ್ ಇಳೆಯಳು ಕುಂಬಾರ ಗುಂಡಯ್ಯನನ್ನುರೇ ಮೆರೆದ ನಮ್ಮ ಹಂಪೆಯ ರಾಯಂ. ಈ ರೀತಿ ಅಲ್ಲಿ ಹಂಪೆಯಲ್ಲಿರುವಂತ ರಾಯ ಹರಿಹರ ಹೇಳುವಂಥದ್ದು ಇದನ್ನ ಅಂಡಲೇವ ಮಾಯೆಯಂ ಬೆಂಕೊಂಡನ್ ಅನ್ನುವಂಥ ಮಾತು. ಅಂಡಲೇವ ಅಂದ್ರೆ ಅಲಿದಾಡ್ತಿರುವಂತ ಅಥವಾ ಪೀಡಿಸ್ತಿರುವಂತ ಮಾಯೆಯನ್ನ ಬೆನ್ನಿಟ್ಕೊಂಡು ಹೋಗುವಂತಹದ್ದು ಅಥವಾ ಬೇಡಿಕೊಳ್ಳುವಂಥದ್ದು. ಅಂತರ್ಮುಖೈಕ ಪೂಜೆಯನ್ನೊಲವಿಂದ ಆ ಸ್ಥಿತಿಯನ್ನು ಹೇಳ್ತಾ ಇರುವಂಥದ್ದು. ಆ ಅಂತರ್ಮುಖಿಯ ಏಕತೆಯಿಂದ ಆ ಪೂಜೆಯನ್ನ, ಆ ಒಲವಿನಿಂದ ಮಾಡುವಂತಹ ಪೂಜೆಯನ್ನ ಕಾಣುವಂಥದ್ದು. ಕಂಡನ್ ಯಾರನ್ನಂದ್ರೆ ಆ ಹಂಪಿಯ ವಿರೂಪಾಕ್ಷನನ್ನ ಮನಪೂರ್ವಕವಾಗಿ ಅಂತರ್ಮುಖಿಯಾಗಿ ಯಾವುದೇ ಮನಸ್ಸಿನ ದ್ವಂದ್ವಗಳಿಲ್ಲದೇನೆ ಒಲವಿನಿಂದ ಪೂಜೆ ಮಾಡ್ತಾ ಇರುವಂಥದ್ದನ್ನ ಕಂಡನನ್ ಇಳೆಯಳು ಕುಂಬರ ಗುಂಡನನ್ನುರೆ. ಆ ರಾಯ, ಹಂಪೆಯ ರಾಯ ಕಾಣ್ತಾನೆ ಅನ್ನುವಂಥದ್ದನ್ನ ಹೆಂಗಂದ್ರೆ ಈ ಒಲವಿನ ಪೂಜೆಯನ್ನು ಮಾಡ್ತಿರುವಂಥ, ಪ್ರೀತಿಯ ಸಾಕ್ಷಾತ್ಕಾರದ ಪೂಜೆಯನ್ನು ಮಾಡ್ತಿರುವಂತಹ ಆ ಭೂಮಿಯಲ್ಲಿಯೇ ಈ ಕುಂಬರ ಗುಂಡಯ್ಯನ ಅನ್ನುವಂಥವನಿದ್ದಾನೆ. ಆತ ಬಹಳವಾಗಿ ಮೆರೆದಿರುವಂಥದ್ದು ಯಾರಿಂದ ಅಂದ್ರೆ ಆ ಕುಂಬರ ಗುಂಡಯ್ಯನ ಭಕ್ತಿಯಿಂದ ಬಹಳ ಮೆರೆದಿರುವಂತಹ ನಮ್ಮ ಹಂಪೆಯ ರಾಯ. ಹಂಪೆಯ ರಾಯ ಅಂದ್ರೆ ವಿರೂಪಾಕ್ಷ ಅನ್ನೋ ಪರಮಾತ್ಮನ ಅಂತ. ಆತ ಅವನ ಭಕ್ತಿಯ ಪರವಶನಾಗಿ ಮೆರಿತಾ ಇದ್ದ. ಹಿಂಗ ಆ ಕುಂಬರಗುಂಡಯ್ಯನ ಪ್ರೀತಿ, ಒಲುಮೆಯ ಪ್ರೀತಿ ಇತ್ತು. ಆತ ಅಂಡಲೆವ ಮಾಯೆಯಂ ಬೆಂಕೊಂಡನನ್ ಅಂತರ್ಮುಖೈಕ ಪೂಜೆಯನ್ನೊಲವಿಂ ಕಂಡನನ್ ಇಳೆಯಳು ಕುಂಬರ ಗುಂಡನನ್ನುರೇ ಮೆರೆವ ನಮ್ಮ ಹಂಪಿಯ ರಾಯಂ ಅನ್ನುವಂಥ ವಿಚಾರವನ್ನು ಅಲ್ಲಿ ಹೇಳ್ತಾರೆ ಅನ್ನೋದು. ಆ ರೀತಿ ಅಲ್ಲಿ ಆ ಹಂಪೆಯ ವಿರೂಪಾಕ್ಷ ಅವನ ಭಕ್ತಿಗೆ ಪಾತ್ರನಾಗಿ ಬಹಳವಾಗಿ ಮೆಚ್ಚುಗೆಯನ್ನು ಪಡ್ಕೊಂಡಿದ್ದ ಅನ್ನುವಂಥದ್ದನ್ನು ನಾವು ಕಾಣ್ಬೋದು. ಮುಂದಿನ ಪದ್ಯದೊಳಗ ಹೇಳ್ತಾರ ಏನಂದ್ರೆ, ಎಂತೆನಲು ಈ ರೀತಿ ಇರಲು ಎಂತೆನಲ್ ಉತ್ತರ ಭಾಗದೊಳಿರ್ಪುದು ಸಂತತ ಬಲ್ಲುಕೆಪುರವೆನಿಸಿರ್ಪುದು. ಇಂಥ ಈ ರೀತಿ ಆ ಮೆಚ್ಚುಗೆಯನ್ನು ಪಡ್ತಿರುವಂತಹ ಹಂಪೆಯ ರಾಯ ಮೆಚ್ಚುಗೆಯನ್ನು ಪಡೆದಿರುವಂತಹ ಭಕ್ತ ಎಲ್ಲಿದ್ದ ಅಂದ್ರೆ ಉತ್ತರ ಭಾಗದೊಳಗಿರುವಂತಹ ಸಂತತ, ಸಂತತ ಅಂದ್ರೆ ಶಾಶ್ವತವಾಗಿ ಬಲ್ಲುಕೆಪುರ ಅನ್ನುವಂಥದ್ದು. ಆ ಬಲ್ಲುಕೆಪುರ ಅನ್ನುವಂಥ ಊರಿನಲ್ಲಿ, ಉತ್ತರ ಭಾಗದ ಬಲ್ಲುಕೆಪುರ ಅನ್ನುವಂಥ ಊರದಲ್ಲಿ ಶಾಶ್ವತವಾಗಿ ನೆಲೆಸಿರುವಂತಹ ಅನ್ನುವಂಥ ಮಾತನ್ನ ಹೇಳ್ತದೆ. ಏನದು? ಸಂತತ ಬಲ್ಲುಕೆಪುರ ವೆನಿಸಿರ್ಪುದು. ಅಲ್ಲಿ ಶಾಶ್ವತವಾಗಿರುವಂತಹ ಆ ಊರು ಯಾವುದಂದ್ರೆ ಬಲ್ಲಿಕಪುರ ಅನ್ನುವಂಥದ್ದಿತ್ತು. ಅಲ್ಲಿರ್ಪಂ ಶಶಿಮೌಳಿಯ ಶರಣಂ, ಅಲ್ಲಿ ಶಶಿಮೌಳಿಯ ಶರಣ ಇದ್ದ. ಶಶಿಮೌಳಿ ಅಂದ್ರೆ ಶಿವ, ಶಿವನ ಒಬ್ಬ ಆರಾಧಕನಿದ್ದ. ಶಶಿಮೌಳಿಯ ಶರಣಂ ಸಲ್ಲಲಿತಂ ಮಾಯಾ ನಿರುಹರಣಂ, ಚಲುವಾದ ಮಾಯಾನ್ವಿತನಾಗಿರುವಂತಹ ಅಥವಾ ಅವನ ಪ್ರಾಣವಾಗಿರುವಂತಹ ಚಲುವಾದ ಆತನ ಪ್ರಾಣವಾಗಿರುವಂತಹ ಮಾಯಾ ನಿರುಹರಣಂ ಆಗಿರುವ ಆತ, ಆ ಚಲುವಾಗಿರುವಂತಹ ಪ್ರಾಣವಾಗಿರುವಂತಹ ಘಟಕ ಕಾಯಕ ಅನ್ನುವಂಥದ್ದು, ಘಟಕಾಯಕ ಅನ್ನುವಂಥದ್ದನ್ನು ಹೇಳ್ತಾರೆ. ಘಟಕಾಯಕ ಆಯತವಾಗಿರ್ಪುದು ನಿಟಿಲಾಕ್ಷನ ನಟನೆಗೆ ನಲಿವಪ್ಪದು. ನಿಟಿಲಾಕ್ಷ ಅಂದ್ರೆ ಹಣೆಗನ್ನುಳ್ಳಂಥವನು ಶಿವ. ನಿಟಿಲಾಕ್ಷನ ನಟನೆಗೆ ನಲಿವಪ್ಪದು, ಘಟಕ ಕಾಯ ಮಾಡ್ತಾ ಇರುವಂಥವನು, ಘಟಕ ಕಾಯವನ್ನು ಮಾಡ್ತಾ ಇರುವಂಥವನು. ಘಟಕ ಕಾಯಕವ ಆಯತವಾಗಿರ್ಪದು. ಆಯತ ಅಂದ್ರೆ ಉಚಿತವಾಗಿರುವಂಥದ್ದು. ಬಹಳ ಪ್ರೀತಿಯಿಂದ ಆತ ಮಣ್ಣಿನ ಪಾತ್ರೆಗಳನ್ನ ಮಾಡುವ ಕಾಯಕವನ್ನ ಆತ ಮಾಡ್ತಾ ಇದ್ದ. ಅಂದ್ರೆ ಈ ಮಡಿಕೆ ಕುಡಿಕೆಗಳನ್ನ ಮಾಡುವ ಒಂದು ಕಾಯಕ ಆತ ಮಾಡ್ತಾ ಇದ್ದ. ಅದು ಬದುಕಿಗಾಗಿ ಮಾಡ್ತಾ ಇರುವಂಥದ್ದಲ್ಲ, ಬಹಳ ಉಚಿತವಾಗಿರುವಂಥದ್ದು, ಆಯತವಾಗಿರ್ಪದು, ಬಹಳ ಅದನ್ನ ಅಚ್ಚುಮೆಚ್ಚಾಗಿ ಆತ ಮಾಡ್ತಾ ಇದ್ದ. ಆ ಕಾರ್ಯ ಅವನು ಕೈಗೊಳ್ತಾ ಇದ್ದ ಅನ್ನುವಂಥದ್ದನ್ನು. ಮುಂದಿನ ವಿಚಾರವನ್ನ, ನಾಮಂ ಕುಂಬರ ಗುಂಡನೆನಿಪ್ಪುದು. ಅವನ ಹೆಸರೇನು ಅಂದ್ರೆ ಕುಂಬಾರ ಗುಂಡನು ಅನ್ನುವಂಥ, ಕುಂಬಾರ ಗುಂಡಯ್ಯ ಅನ್ನುವಂಥನು ಆತ ಇದ್ದ, ಅದಾನ ಆತನ ಹೆಸರು ಅನ್ನುವಂಥದ್ದನ್ನು. ನಾಮಂ ಕುಂಬರ ಗುಂಡನೆಪ್ಪುದು ಸೋಮಧರನ ಕಿವಿಗಿನಿದಾಗಿರ್ಪುದು. ಸೋಮಧರ ಅಂದ್ರೆ ಶಿವ, ಸೋಮ ಅಂದ್ರೆ ಚಂದ್ರ, ಚಂದ್ರವನ್ನ ಧರಿಸಿರುವಂತವನು, ಚಂದ್ರನನ್ನು ಧರಿಸಿರುವಂತವನು ಶಿವನಿಗೆ ಅವನ ಬಹಳ ಇಂಪಾಗಿರುವಂಥದ್ದು, ಕಿವಿಗಿನಪಾಗಿರ್ತದು. ಆ ಗುಂಡಯ್ಯನ ಅಲ್ಲಿ ಇರುವಂತವನು ಯಾರು ಅಂದ್ರೆ ಗುಂಡಯ್ಯ, ಕುಂಬಾರ ಗುಂಡಯ್ಯ. ಅದು ಅವನ ಕಿವಿಗೆ, ಯಾರ ಕಿವಿಗೆ ಅಂದ್ರ ಪರಮಾತ್ಮನ ಕಿವಿಗೆ, ಶಿವನ ಕಿವಿಗೆ ಬಹಳ ಇಂಪಾಗಿರುವಂಥದ್ದಿತ್ತು. ಏನದು? ಸೋಮಧರನ್ ಕಿವಿಗಿನಿದಿಂಪಾಗಿರ್ಪುದು ನೇಮಸ್ತಂ ನೇಮಸ್ತಂ ಶಿವ ಶಿವ ಭೂಮಿಯೊಳುತ್ತಮ ಭಕ್ತಂ ಶಿವ ಶಿವ. ಈ ರೀತಿಯಾಗಿ ಪ್ರತಿ ದಿನ ಅದೊಂದು ವ್ರತವನ್ನಾಗಿ ಆತ ಆಚರಿಸುವ ರೀತಿ ಒಳಗಿರ್ತಿತ್ತು. ಅವನು ತನ್ನ ಕಾಯಕದೊಳಗ ಶಿವನನ್ನ ಆರಾಧಿಸುವಂಥದ್ದು, ಶಿವನ ಮೆಚ್ಚುಗೆ ಆಗುವಂಥದ್ದು, ಶಿವನ ಆತನ ಕುಂಬರ ಗುಂಡಯ್ಯನ ಏನು ಆತನ ಆ ಮಡಿಕೆ ಗಡಿಗಳ ಶಬ್ದವನ್ನು ಮಾಡುವಂಥದ್ದು ಅಥವಾ ಆತನ ಒಂದು ಕಾಯಕವನ್ನು ನೋಡ್ತಾ ಇರ್ಬೇಕಾದ್ರೆ ಶಿವನಿಗೆ ಬಹಳ ಇಂಪಾಗಿರ್ತಿತ್ತು ಅನ್ನುವಂಥದ್ದು ಕೂಡ ಇಲ್ಲಿ ಹೇಳ್ತಾರೆ. ಅದು ಏನಾಗಿತ್ತು ಅಂದ್ರೆ ಅವನ ಒಂದು ನೇಮ ಆದಂಗಾಗಿತ್ತು. ನೇಮಸ್ತಂ ನೇಮಸ್ತಂ ಶಿವ ಶಿವ ಭೂಮಿಯೊಳು ಉತ್ತಮ ಭಕ್ತಂ ಶಿವ ಶಿವ. ಆತ ನೇಮಸ್ಥನಾಗಿರುವಂತವನಿದ್ದ, ಭೂಮಿಯೊಳಗ ಒಬ್ಬ ಉತ್ತಮವಾದಂತ ಭಕ್ತ ಆತಾಗಿದ್ದ. ಮಾಡುತ್ತಾ ಕಾಯಕವ ಅದೇನೆಂಬೆನಂ ಅನ್ನುವಂಥದ್ದು. ಅವನು ಮಾಡ್ತಾ ಇರುವಂತಹ ಕಾಯಕವನ್ನು ನಾನೇನು ಹೇಳಿ, ಅಷ್ಟೊಂದು ಆ ತನ್ನ ಕಾಯಕದೊಳಗ ಆತ ತಲ್ಲಿನನಾಗಿರ್ತಾ ಇದ್ದ ಅನ್ನುವಂಥ. ನೋಡುವ ಒಡೆ ಎನಗರಿದಿನ್ಯಂತೆಂಬಂ. ಅದನ್ನ ನೋಡಿದ್ರೆ ಒಂದು ರೋಮಾಂಚನ ಆಗುವಂಥದ್ದು. ಆತನ ಕಾಯಕ ಎಷ್ಟು ಶ್ರೇಷ್ಠತೆಯಾಗಿ ಕಾಯಕವನ್ನು ಮಾಡ್ತಾ ಇದ್ದ, ಭೂಮಿಯೊಳಗೊಬ್ಬ ಉತ್ತಮನಾಗಿರುವಂಥವನು ಆ ಒಂದು ವ್ರತವನ್ನೇ ಮಾಡ್ಕೊಂಡು ಹೋಗ್ತಾನೆ ಅಂತ ಒಂದು ಆ ನಿಯಮವನ್ನು ಬಿಡದೇನೆ ಹಾಗೆ ಶಿವನ ಒಂದು ಏನೋ ಶಿವನನ್ನ ಜಪಿಸ್ತಾ ಇರುವಂತವನು, ತಪಿಸ್ತಾ ಇರುವಂತವನು, ಅದು ಶಿವನಿಗೂ ಕೂಡ ಬಹಳ ಇಂಪಾಗಿರ್ತಾ ಇತ್ತು. ಒಬ್ಬ ನಿಡ್ಲಾಕ್ಷನ ನಟನೆಗೆ ನಲಿಯೊಪ್ಪದು. ಅವನು ಶಿವನ ಒಂದು ನೃತ್ಯಕ್ಕೆ ಆತನು ಅಣಿಯಾಗುವ ರೀತಿ ಒಳಗ ಅಲ್ಲಿಯ ಅವನ ಕಾಯಕವನ್ನು ನೋಡ್ತಾನೆ. ಅಲ್ಲಿ ಮಡಿಕೆ ಮಾಡುವ ಒಂದು ರೀತಿ ಆಗಿರ್ಬೋದು, ಕುಡಿಕೆ ಮಾಡುವಂತ ರೀತಿ ಆಗಿರ್ಬೋದು, ಅವುಗಳಿಂದ ಹೊಮ್ಮುವಂತ ಶಬ್ದ ಆಗಿರ್ಬೋದು, ಎಲ್ಲವಕ್ಕೂ ಬಹಳ ಪ್ರೀತಿಯಿಂದ ಕೂಡಿರುವಂಥದ್ದಾಗಿರ್ತಿತ್ತು ಅನ್ನುವಂಥದ್ದು. ಇನ್ನೊಂದ್ಸರಿ ನೋಡೋದಾದ್ರೆ ಹೇಳ್ತಾನೆ ಏನದು, ಎಂದೆನ್ನುತ್ತಲೋ. ಈ ರೀತಿ ಒಬ್ಬ ಹಂಪೆ ವಿರೂಪಾಕ್ಷನ ಪ್ರೀತಿಗೆ ಪಾತ್ರನಾಗಿರುವಂತವನು ಕುಂಬಾರ ಗುಂಡಯ್ಯ ಅನ್ನುವಂಥವನಿದ್ದಾನೆ. ಅವನು ಅಂತರ್ಮುಖಿಯಾಗಿ ಪೂಜೆಯನ್ನು ಗೈತಾ ಇರುವಂಥದ್ದು. ಅವನೇನು ಬಹಿರ್ಮುಖಿಯಾಗಿ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನುವಂಥದ್ದನ್ನು ಭಕ್ತಿಯನ್ನ ಬಿಂಬಿಸುವಂತವನ್ ತರ ಇರ್ಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಆತ ಹೆಂಗಿದ್ದ ಅಂದ್ರೆ ಯಾರಿಗೂ ಗೊತ್ತಾಗದೇನೆ ತನ್ನ ಕಾಯಕದೊಳಗನೆ ಆ ಶಿವನನ್ನ ಕಾಣ್ತಾ ಇದ್ದ. ಆ ಶಿವನಿಗೆ ಅವನು ಕೂಡ ಅವನ ಆ ಗಡಿಗೆ ಮಡಿಕೆಗಳ ಶಬ್ದಕ್ಕೆ ನೃತ್ಯ ಮಾಡುವ ಹಾಗೆ ಆತ ತನ್ನ ಕಾಯಕದೊಳಗ ನಲಿತಾ ಇದ್ದ ಅನ್ನುವಂಥದ್ದನ್ನ ಇಲ್ಲಿ ಬಹಳ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತತೆ. ಎಂದಿನಂತೆಯೇ ಉತ್ತರ ಭಾಗದೊಳಗೆ ಇರ್ಪದು ಸಂತತ. ಸಂತತ ಅಂದ್ರೆ ಶಾಶ್ವತವಾಗಿರುವಂಥದ್ದು. ಊರು ಯಾವ್ದಂದ್ರೆ ಬಲ್ಲಿಕೆಪುರ ಅನ್ನುವಂಥದ್ದು. ಅಲ್ಲಿರ್ಪ ಶಶಿಮೌಳಿಯ ಶರಣಂ. ಅಲ್ಲಿರುವಂತವನು ಯಾರು ಅಂದ್ರೆ ಈ ಶಿವನ ಶಶಿಮೌಳಿ ಅಂದ್ರೆ ಚಂದ್ರನ ಧರಿಸಿರುವಂತವನು ಅನ್ನುವಂಥದ್ದು. ಶಶಿಮೌಳಿಯ ಶರಣ ಅಲ್ಲಿದ್ದ. ಸಲ್ಲಲಿತಂ ಮಾಯಾ ನಿರುಹರನಂ.
ಚಲುವಾದಂತಹ ಪ್ರಾಣಪ್ರಿಯನಾಗಿರುವಂತಹ ಆತ ಅಲ್ಲಿದ್ದ. ಘಟಕಾಯಕ, ಹೌದಾ, ಘಟಕಾಯಕವ ಆಯತವಾಗಿರ್ಪದು. ತಾನು ಆ ಮಣ್ಣಿನ ಕಾಯಕವನ್ನು ಏನ್ ಮಾಡ್ತಾ ಇದ್ದಲ್ಲ, ಮಡಕೆ ಕುಡಿಕೆ ಮಾಡುವಂತ ಕಾಯಕ, ಅಲ್ಲಿ ಅದು ಅವನಿಗೆ ಬಹಳ ಪ್ರೀತಿಯವಾಗಿರುವಂಥದ್ದು, ಉಚಿತವಾದಂತಹ ಕಾರ್ಯ ಆಗಿತ್ತು. ನಿಟಿಲಾಕ್ಷನ ನಟನೆಗೆ ನಲಿವಪ್ಪದು. ಆ ಕಾಯಕ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಶಿವನಿಗೆ ಬಹಳ, ಶಿವನ ನಟನೆಗೆ ಅದು ನಲಿವಂತದ್ದಾಗಿತ್ತು. ನಾಮಂ ಕುಂಬರ ಗುಂಡನ ನೆಪ್ಪುದು. ಆತನ ಹೆಸರು ಏನು ಅಂದ್ರೆ ಕುಂಬಾರ ಗುಂಡಯ್ಯ ಅನ್ನುವಂಥದ್ದಿತ್ತು. ಸೋಮಧರನ ಕಿವಿಗಿನಿದಾಗಿರ್ಪುದು. ಶಿವನಿಗೆ ಕಿವಿಗೆ ಬಹಳ ಇಂಪಾಗಿರುವಂಥದ್ದು ಆತನ ಆ ಕಾಯಕದಿಂದ ಹೊಮ್ತಿರುವಂಥ ನಾದ ಇಂಪಾಗಿತ್ತು. ನೇಮಸ್ತಂ ನೇಮಸ್ತಂ ಶಿವಶಿವ ಭೂಮಿಯೊಳುತ್ತಮಂ ಭಕ್ತಂ ಶಿವ ಶಿವ. ಈ ನೇಮಸ್ಥನಾಗಿರುವಂತ ಭೂಮಿಯೊಳಗೆ ಉತ್ತಮನಾಗಿರುವಂತಹ ಆತ ಇದ್ದ, ಶಿವನ ಭಕ್ತನಾಗಿದ್ದ. ಮಾಡುವ ಕಾಯಕವ ಅದೇನೆಂಬೆನೆ, ಅವನ್ ಮಾಡ್ತಿರುವಂತ ಕಾಯಕ ಅದೇನೆಂಬೆನೆ, ನೋಡುವಡೆ ಎನಗರಿದೆಂತೆಂಬೆನೆ. ಅವ ನೋಡ್ತಿರ್ಬೇಕಾದ್ರೆ ಅರುವೆ ಆ ಒಂದು ಸ್ಥಿತಿಗೆ ಬರ್ತಾ ಇತ್ತು, ನೋಡ್ತಾನೆ ಇರ್ಬೇಕು ಅವನ ಕಾಯಕ ಅನ್ನುವಂಥದ್ದು ಬರ್ತಾ ಇತ್ತು. ಅಷ್ಟೊಂದು ತಲ್ಲೀನತೆಯಿಂದ ಕೂಡಿರುವಂತ ಆತನ ಕಾಯಕ ಆಗಿತ್ತು. ಇಷ್ಟು ಆಡಿದನು ಏನು ಆಹಾ ಶಂಕರ ಅನ್ನುವಂಥ ಈ ಪದ್ಯ ಇದೆಯಲ್ಲ, ಅದರ ಒಂದು ಭಾವವನ್ನು ನಾವಿಲ್ಲಿ ಅರ್ಥಕೊಳ್ತೀವಿ. ಅಂದ್ರೆ ಆ ಶಿವನ ಪ್ರೀತಿಗೆ ಪಾತ್ರನಾಗಿರುವಂತ ಈತ ಅಷ್ಟೊಂದು ಭಾವತೆಯಿಂದ ಕೂಡಿದ್ದ. ಅವನ ಪ್ರೀತಿಗೆ ಪಾತ್ರನಾಗ ಕಾರಣ ಏನಂದ್ರೆ ಅವನು ಆ ಭಾವನೆಯಿಂದ ಇರ್ತಾ ಇದ್ದ, ಅಷ್ಟೊಂದು ಕಾರ್ಯದೊಳಗ ತಲ್ಲೀನನಾಥನಾಗಿರ್ತಿದ್ದ, ತನ್ನ ಕಾಯಕವೇ ಕೈಲಾಸ ಅನ್ನುವಂಥ ರೀತಿ ಒಳಗ ಆತ ಇರ್ತಿದ್ದ. ಹಿಂಗಾಗಿ ಆ ಕಾಯಕದಿಂದಲೇ ಹೊಮ್ತಿರುವಂತ ಆ ಶಬ್ದದಿಂದ ಶಿವನ ನೃತ್ಯ ಮಾಡುವಂತ ಒಂದು ಸ್ಥಿತಿಗೆ ತಲುಪತ್ತೆ. ಅಂದ್ರೆ ಆತ ಎಷ್ಟು ಆ ಕಾಯಕದಲ್ಲಿ ತಲ್ಲೀನನಾಗಿರ್ತಿದ್ದ ಅನ್ನುವಂಥದ್ದನ್ನ ನಾವು ಕಂಡ್ಕೋಬಹುದಾಗಿದೆ. ಇಷ್ಟು ಈ ಪದ್ಯ ಇಲ್ಲಿಗೆ ಒಂದಿಷ್ಟು ಅಂಶಗಳನ್ನ ತಿಳ್ಕೊಂಡಿವು. ಉಳಿದ ತರಗತಿಯಲ್ಲಿ ಮುಂದಿನ ಪದ್ಯದ ಭಾಗಗಳನ್ನ ನೋಡೋಣ. ಧನ್ಯವಾದಗಳು.